ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲ ಮಂಡಿತಂ. ಸಾಮಾನ್ಯವಾಗಿ ಭೂಮಿಯಲ್ಲಿ ಮನುಷ್ಯ ಬದುಕ್ತಾನೆ ಅಂದ್ರೆ ನೂರಾರು ಸಾವಿರಾರು ಕನಸುಗಳನ್ನು ಕಟ್ಕೊಂಡೇ ಜೀವಿಸ್ತಾ ಇರ್ತಾನೆ. ಕನಸುಗಳಿಲ್ಲದೆ ಜೀವನ ಇಲ್ಲ. ಆದರೆ ಆ ಕನಸುಗಳು ಮನುಷ್ಯನನ್ನ ಮೇಲಕ್ಕೆ ಕರ್ಕೊಂಡು ಹೋಗ್ತವ, ದುಡಿಲಿಕ್ಕೆ ಹಸ್ತವ, ಕೆಲಸ ಮಾಡ್ಲಿಕ್ಕೆ ಹಸ್ತವ. ಆದರೆ ಇನ್ನೊಂದು ಕಡೆಗೆ ಆ ಕನಸುಗಳೇ ನಮ್ಮೆಲ್ಲರ ದುಃಖಕ್ಕೂ ಕೂಡ ಮೂಲ ಕಾರಣಗಳು ಆಗಿರ್ತವೆ ಅನ್ನುವಂಥದ್ದನ್ನು ಆಧ್ಯಾತ್ಮಿಕವಾಗಿ ನಾವು ನಿರ್ಣಯ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಆಸೆ ಅನ್ನೋದು ಮನಸ್ಸಿನ ಒಂದು ಸ್ವಭಾವ. ಬದುಕಿಗೆ ಎಷ್ಟು ಬೇಕೋ ಅಷ್ಟನ್ನು ಬಯಸೋದು ತಪ್ಪಲ್ಲ. ಆದರೆ ಜೀವನಕ್ಕೆ ಬೇಕಾಗಿರುವುದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಅತ್ಯಧಿಕವಾಗಿ ಆಶಾ ಗೋಪುರವನ್ನು ಕಟ್ಕೊಂಡು ನಾವು ಜೀವಿಸ್ತಾ ಹೋದ್ವಿ ಅಂದ್ರೆ ಅದು ಅನಂತ ದುಃಖಗಳಿಗೆ ಕಾರಣ ಆಗ್ತದೆ. ಅಂತೇನೆ ಸಿ ಜಿ ಮಠಪತಿಯವರು ಬುದ್ಧನ ಮಾತನ್ನು ಉಲ್ಲೇಖ ಮಾಡಿದರು, ಆಶೆಯೇ ದುಃಖಕ್ಕೆ ಮೂಲ ಅಂತ. ಸಾಮಾನ್ಯವಾಗಿ ಆಸೆ ಅನ್ನೋದು ಪೂರ್ಣ ಆಗತ್ತೆ ಅಂತ ನಾವು ಭಾವಿಸ್ಕೊಳ್ತೀವಿ. ಆದರೆ ಆಸೆ ಅನ್ನೋದು ಎಂದೂ ಅದು ಪೂರ್ಣ ಆಗೋದೇ ಇಲ್ಲ. ಅದು ಎಂದೂ ತುಂಬದೇ ಇರುವಂತಹ ಚೀಲ ಇದ್ದಂತೆ. ನೀವು ಎಷ್ಟೆಷ್ಟು ಹಾಕೋತ ಹೋಗ್ತೀರೋ ಅಷ್ಟಷ್ಟು ಅದು ಹೆಕ್ಕೋತ ಹೋಗ್ತದೆ, ಹೆಕ್ಕೋತ ಹೋಗ್ತದೆ, ದೊಡ್ಡದಾಕೋತ ಹೋಗ್ತದೆ. ಹೊಟ್ಟೆ ತುಂಬ್ತದ, ಜೇಬನು ತುಂಬ್ತದ, ಮನೆಯೊಳಗನೆ ಟ್ರೆಜರಿನೂ ತುಂಬ್ತದ, ಆದರೂ ಕೂಡ ಮನಸ್ಸು ತುಂಬೋದೇ ಇಲ್ಲ. ಯಾಕೆ ಅಂದ್ರೆ ಅದು ತುಂಬದೇ ಇರುವಂತಹ ಚೀಲ. ಯಾರ್ದು ಎಂದು ತುಂಬಿಲ್ಲ, ಯಾರ್ದು ಎಂದು ತುಂಬೋದು ಇಲ್ಲ. ಅದಕ್ಕೆ ಅದನ್ನು ತುಂಬಬೇಕು ಅನ್ನುವಂಥ ನಮ್ಮ ಪ್ರಯತ್ನ ಏನಿದೆ ಅಲ್ಲ, ಆ ಪ್ರಯತ್ನವೇ ವ್ಯರ್ಥವಾಗಿರುವಂಥ ಪ್ರಯತ್ನ. ಅದು ಎಂದು ತುಂಬುವುದೇ ಇಲ್ಲ. ಅಷ್ಟೇ ಅಲ್ಲ, ಅದನ್ನು ತುಂಬಬೇಕು ಅಂತ ಎಷ್ಟು ನಾವು ಹಾಕೋತ ಹೋಗ್ತೀವೋ ಅದು ಅಷ್ಟು ಜಾಸ್ತಿ ಅಗಲಾಕೋತ ಹೋಗ್ತದೆ, ದೊಡ್ಡದಾಕೋತ ಹೋಗ್ತದೆ. ನಿಮಗೇನಾದರೂ ಮೊದಲು ಒಂದು 100 ರೂಪಾಯಿದ ಕೊರತೆ ಇತ್ತು ಅಂದ್ರೆ ಆ 100 ರೂಪಾಯಿಯನ್ನು ಗಳಿಸೋ ಸಲುವಾಗಿ ನೀವು ಪ್ರಯತ್ನ ಮಾಡ್ತೀರಿ. ಪ್ರಯತ್ನಕ್ಕೆ ಪ್ರತಿಫಲ ದೇವರ ಅನುಗ್ರಹ ದೊರೀತು, 100 ರೂಪಾಯಿ ನಿಮಗೆ ದೊರೆತು. ತಕ್ಷಣವೇ ನಿಮ್ಮ ಆಸೆ 1000 ರೂಪಾಯಿಗೆ ಹಿಗ್ಗಿಬಿಡ್ತದೆ, 1000 ರೂಪಾಯಿಗೆ ಅಗಲಾಗಿ ಬಿಡ್ತದೆ. ಆ ಮತ್ತೆ ಶುರುವಾಯ್ತು ABCDಯಿಂದ. ಮೊದಲು 1 2 3 4 ಶುರುವಾಗಿತ್ತು. 100 ಯಾವಾಗ ತುಂಬಿತೋ ಅವಾಗ 100 200 ಶುರು ಆಕೈತಿ. 100 200 300 ಅಂದ್ರೆ ನಮ್ಮ ಆಸೆ ಏನಾಯಿತು? 1000ಕ್ಕೆ ಬೆಳೀತು. ದೇವರು ಇನ್ನೂ ಅನುಗ್ರಹ ಮಾಡಿದ, ಪ್ರಯತ್ನ ಮಾಡಿದರೆ 1000 ತುಂಬಿತು. 1000 ಯಾವಾಗ ತುಂಬಿತೋ ತಕ್ಷಣವೇ ನಿಮ್ಮ ಆಸೆ ಲಕ್ಷಕ್ಕೆ ಜಿಗಿದು ಬಿಡ್ತದೆ, ಲಕ್ಷಕ್ಕೆ ಜಿಗಿದು ಬಿಡ್ತದೆ. ಹಿಂಗ ಆಸೆ ಅನ್ನೋದು ಬೆಳ್ಕೋತ ಹೋಗ್ತದ ಹೊರತು ಅದು ಎಂದೂ ತುಂಬಂಗಿಲ್ಲ, ಎಂದೂ ತುಂಬಂಗಿಲ್ಲ. ಇದನ್ನ ನೋಡಿ ಒಬ್ಬರು ಶರಣರು ಬಹಳ ಚೆನ್ನಾಗಿ ಹೇಳಿದ್ದಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣುವುದಾದರೆ ಉಡುವ ಚಿಂತೆ, ಉಡುವುದಾದರೆ ಇಡುವ ಚಿಂತೆ, ಇಡುವುದಾದರೆ ಹೆಂಡರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಇಂತಿ ಹಲವು ಚಿಂತೆಗಳಲ್ಲಿಪ್ಪವರ ಕಂಡೆ ನಿಮ್ಮ ಚಿಂತೆಯಲ್ಲಿದ್ದವರನ್ನು ಆರನೂ ಕಾಣೆ ಅಂತ ಉದ್ಗಾರ ತೆಗಿತಾರೆ. ಕಡು ಬಡವನಿಗೆ 3 ಹೊತ್ತು ಊಟಕ್ಕಾದ್ರೆ ಸಾಕಪ್ಪ ಅನ್ನುವಂಥ ಭಾವ ಇರ್ತದೆ. 3 ಹೊತ್ತು ಊಟಕ್ಕಾದ ಕೂಡಲೇ ಮುಗಿತದೆ. ಏನ್ ಬರೀ ಉಂಡು ಜೀವನ ಕಳೆದ್ರೆ ಚೆನ್ನಾಗಿ ಕಾಣ್ಬೇಕಲ್ಲ ಸ್ವಲ್ಪ ಮಂದಿಯೊಳಗೆ. ಬಟ್ಟೆ ಚಲೋ ಇರ್ಬೇಕು, ಹಾಕೊಳ್ಳ ಕೈಯಾಗ ಒಂದು ಸ್ವಲ್ಪ ಬಂಗಾರ ಬೆಳ್ಳಿ, ನೋಡಿದವ್ರು ಖುಷಿ ಪಡ್ಬೇಕು, ಹಂಗೊಂದು ಸ್ವಲ್ಪ ನಾನು ಕಾಣಬೇಕು ಅಂತ ಆಸೆ ಶುರುವಾಗ್ತದೆ.
ಬಟ್ಟೆನೂ ಕೊಟ್ಟ. ಆಮೇಲೆ ಇವತ್ತು ಉಂಡ್ವಿ, ನಾಳೆ ನಾಡಿದ್ದ ಈ ತಿಂಗಳಾಯ್ತು, ಮುಂದಿನ ತಿಂಗಳ, ಈ ವರ್ಷ ಆಯಿತು, ಮುಂದಿನ ವರ್ಷ ಹಿಂಗೆ ಬೆಳ್ಕೊತ ಹೋಗ್ತದೆ. ಉಡುವುದಾದರೆ ಇಡುವ ಚಿಂತೆ, ಏನಾರ ಸ್ವಲ್ಪ ಇಡಬೇಕು ಮುಂದಿನ ಭವಿಷ್ಯಕ್ಕೆ ಅಂತ ಚಿಂತೆ ಶುರು ಆಗ್ತದೆ, ಆಸೆ ಶುರು ಆಗ್ತದೆ. ದೇವ್ರು ಇಡಾಕು ಕೊಟ್ಟ. ಎಷ್ಟು ಕೊಟ್ಟ ಅಂದ್ರೆ ಜೀವನ ಪೂರ್ತಿ ಉಂಡ್ರು ಉಟ್ರು ಸಹಿತ ಕರಗಲಾರ್ದಷ್ಟು ಕೊಟ್ಟ. ಜೀವನ ಪೂರ್ತಿ ಉಂಡು ಉಟ್ಟು ಕಳೆದ್ರು ಸಹಿತ ಕರಗಲಾರ್ದಷ್ಟು ಕೊಟ್ಟ. ಅವಾಗ ಏನಪ್ಪ ನನಗೆ ಕೊಟ್ಟು ಮುಂದೆ ಹ್ಯಾಂಡ್ರು ಬೇಕು ಅಂತ ಮದುವೆ ಆಗ್ತಾನ. ಮದುವೆ ಆದ ಕೂಡಲೇ ಮಕ್ಕಳು ಬೇಕು ಅಂತಾನ. ಮಕ್ಕಳಾದ ಕೂಡಲೇ ಮಕ್ಕಳು ಬದುಕ ಕಟ್ಟಬೇಕಲ್ಲ, ಅವಕ್ಕೆಲ್ಲ ದುಡಿದು ಇಡಬೇಕು, ಅವಕ್ಕೆ ನೌಕರಿ ಹಚ್ಚಬೇಕು, ಕಲಿಸ್ಬೇಕು, ದೊಡ್ಡ ಮಾಡಬೇಕು. ಇಷ್ಟೆಲ್ಲ ಆಯಿತು, ವಯಸ್ಸಾಯಿತು, ಇನ್ನೇನಪ್ಪ ನಂದು ಹಿಂಗಾಯ್ತಲ್ಲ, ಇಷ್ಟೆಲ್ಲ ಮಾಡಿದ್ನಿ ಹೋಗೋದು ಬಂತಲ್ಲ ಅಂತ ಚಿಂತೆ ಶುರುವಾಯ್ತು. ಹೋಗೋದು ಬಂತಲ್ಲ ಅಂತ. ಖರೆ ಬಿಡ್ತತನ ಅದು, ಒಂದು ದಿವಸ ಕರ್ಕೊಂಡು ಹೋಗೇ ಬಿಡ್ತದೆ. ಈ ಆಸೆಗಳ ಶೃಂಖಲೆಯಲ್ಲಿಯೇ ಮನುಷ್ಯನ ಬದುಕು ಕಳೆದು ಹೋಗಿಬಿಡ್ತದೆ. ಖರೆ ಮನುಷ್ಯ ಯಾಕೆ ಹುಟ್ಟಿದ್ದಾನೆ, ಏನನ್ನ ಗಳಿಸ್ಕೊಳ್ಬೇಕು, ಏನನ್ನ ಪಡೆದುಕೊಳ್ಬೇಕು, ಏನನ್ನ ತಿಳಿದುಕೊಳ್ಬೇಕು ಅನ್ನೋದನ್ನೇ ಇದರೊಳಗೆ ಮರೆತು ಹೋಗ್ಬಿಡ್ತಾರೆ, ಮರೆತು ಹೋಗ್ಬಿಡ್ತಾರೆ. ಒಬ್ಬ ದಾರಿ ಮೂಲಕ ಹೋಗ್ತಾ ಇದ್ದ ಬ್ಯಾಸಿಗೆ ದಿವಸ. ನಡೆದು ನಡೆದು ದಣದ. ಇಲ್ಲೇ ಗಿಡದ ಕೆಳಗೆ ಕೂತ್ಕೊಂಡು ವಿಶ್ರಾಂತಿ ಪಡೆಯೋಣ ಅಂತ ಅನಿಸ್ತು. ಗಿಡದ ಕೆಳಗೆ ಹೋದ, ನೆರಳಿತ್ತು, ಚಲೋ ನೆರಳಿತ್ತು. ಒಂದು 8-10 ಕಿಲೋಮೀಟರ್ ನಡೆದಿದ್ದ, 8-10 ಕಿಲೋಮೀಟರ್ ನಡೆದಿದ್ದ. ಗಿಡದ ನೆರಳಿಗೆ ಕೂತ್ಕೊಂಡು ಕೂಡಲೇ ಬಾಯಾರಿಕೆ ಶುರುವಾಯ್ತು. ಜೊತೆಗೆ ಏನೂ ತೊಗೊಂಡು ಬಂದಿರಲಿಲ್ಲ. ಕುಡಿಯಾಕ ಒಂದು ಸ್ವಲ್ಪ ನೀರು ಸಿಕ್ಕರೆ ಎಷ್ಟು ಚಲೋ ಆಕತ್ತಲ್ಲ ಅಂತ ಅನಿಸಿದ ಮನಸ್ಸಿನ್ಯಾಗ. ಕುಡಿಯಾಕ ಸ್ವಲ್ಪ ನೀರು ಸಿಕ್ಕರೆ ಎಷ್ಟು ಚಲೋ ಆಗುತ್ತಲ್ಲ ಅಂತ ಬಯಸಿದ. ಬೆಳ್ಳಿ ಚರಿಗೆಯೊಳಗೆ ತಂಪಾಗಿರುವಂತಹ ನೀರು ಮುಂದೆ ಪ್ರತ್ಯಕ್ಷ ಆಯ್ತು.
ನೀರು ಚರಗಿ ತಗೊಂಡ ಘಟ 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 ನೀರು ಕುಡ್ದ. ನೀರು ಕುಡಿದು ಒಂದು 15-20 ನಿಮಿಷ ಆಗಿತ್ತು, ಹಸಿವು ಅನ್ಸಕೈತು. 8-10 ಕಿಲೋಮೀಟರ್ ನಡೆದ ಹೆಂಗಾಗಿರ್ಬೇಕು ಪರಿಸ್ಥಿತಿ. ಬರೀ ನೀರಿನ ಮೇಲೆ ಹೆಂಗೆ ತೃಪ್ತಿ ಆಗ್ತದೆ? ಸ್ವಲ್ಪ ಏನಾರ ಹೊಟ್ಟೆಗೆ ಆದ್ರೂ ಚಲೋ ಆಕತಿ ಅಂತ ಅನಿಸ್ತು. ಅವ ಹಂಗೆ ಮನುಷ್ಯನೊಳಗೆ ಬಯಸೋದೇ ತಡ, ಬೆಳ್ಳಿ ತಾಟಿನೊಳಗೆ ಪಂಚ ಪಕ್ವಾನಗಳನ್ನು ಹೊಂದಿರುವಂತಹ ಆಹಾರ ಊಟ ಅವನ ಮುಂದೆ ಪ್ರತ್ಯಕ್ಷ ಆತು. ಅವನ ಮುಂದೆ ಪ್ರತ್ಯಕ್ಷ ಆತು, ನೀರು ಬಂತು, ಊಟ ಬಂತು. ಊಟ ಮಾಡಿದ. ಮನ್ಯಾಗ ಎಂದೂ ಉಂಡಿರ್ಲಿಲ್ಲ ಅಂತ ಅದ, ಅಷ್ಟು ಚಲೋ ಊಟ ಸಿಕ್ತು. ಊಟ ಮುಗೀತು. ಊಟ ಮುಗಿದ ಮೇಲೆ ನೀವು ದಣದು ಬಂದು ಊಟ ಮಾಡಿದ ಕೂಡಲೇ ಏನಾಕತ್ರಿ? ನಿದ್ದೆನ ಬರ್ತಾವ. ಅವನು ಮನುಷ್ಯನಾಗ ವಿಚಾರ ಮಾಡಿದ, ಊಟ ಆಯ್ತು, ನೀರು ಕುಡಿದೆ, ಕೆಟ್ಟ ದಣಿವಾಗ್ಯದ, ಮಲ್ಕೊಳಕಷ್ಟು ವ್ಯವಸ್ಥೆ ಆದ್ರೆ ಬಹಳ ಚಲೋ ಆಕತಿ ಅಂದ ಗಿಡದ ನ್ಯಾಳಿಗೆ. ಅಷ್ಟು ಅನ್ನೋದ ತಡ ಒಂದು ಕಾಟ, ಒಂದು ಬೆಡ್ಡು, ಒಂದು ತೆರೆದೊಂದು ಮ್ಯಾಲ ಕುತನಿ ಬೆಡ್ಶೀಟು ಪ್ರತ್ಯಕ್ಷ ಆತು. ಹೋಗಿ ಕುತ್ಕೊಂಡ್ಬಿಟ್ಟ. ಹೋಗಿ ಕುತ್ಕೊಂಡು ಹೇಗೆ ಅಡ್ಡ ಆದ. ಅಡ್ಡ ಆಗೋದ ತಡ ಕಾಲು ನೋಸಕ್ ಚಾಲು ಆದವ್ರಿ. ನಡ್ಕೋತ ಬಂದಿದ್ ನೋಡ್ರಿ, 8-10 ಕಿಲೋಮೀಟರ್ ನಡ್ಕೋತ ಬಂದಿದ್ದ. ಭಾಳ ದಣಿವಾದಾಗೂ ನಿದ್ದೆ ಹತ್ತಂಗಿಲ್ಲ, ಕಾಲು ಹೆರಕ್ ಶುರು ಮಾಡ್ತಾವ, ಕಾಲು ನೋಸಕ್ ಚಾಲು ಮಾಡ್ತಾವ. ನಿದ್ದೆ ಪಕ್ಕ ಆಗ್ಬೇಕಾಗಿತ್ತು ಅಂದ್ರೆ ಮೆತ್ತಾನ ಕೈ ಅವ್ರು ಒತ್ತಾಕ ಬಂದ್ರೆ ಚಲೋ ಆಕತಿ ಅಂತ ಅನಿಸ್ತಾವ. ಇಷ್ಟು ಅನ್ಕೊಳ್ಳೋದ ತಡ ಸ್ಫುರದ್ರೂಪಿಣಿಯಾಗಿರುವಂಥ ಹೆಣ್ಮಗಳು ಬಂದ ಬಿಟ್ಲು. ಹೆಣ್ಮಗಳು ಬಂದು ಕಾಲು ಒತ್ತಕ್ಕೆ ಚಾಲು ಮಾಡಿದ್ಲು. ಅಂದ, ನೀರು ಕೇಳಿದ್ನಿ ನೀರು ಸಿಕ್ತು, ಊಟ ಕೇಳಿದ್ನಿ ಊಟ ಸಿಕ್ತು, ಮಲ್ಕೋಬೇಕಂದ್ನಿ ಮಲ್ಕೊಳಕ್ ವ್ಯವಸ್ಥೆ ಆಯ್ತು, ಒತ್ತವ್ರು ಬೇಕಂದ್ನಿ ಒತ್ತವ್ರು ಬಂದರು, ಇಲ್ಲಿಂದ ದೆವ್ಗೆ ಒಯ್ತೇವೆ ಅಂದ ಮನುಷ್ಯನ. ಇಷ್ಟು ಅನ್ಕೊಳ್ಳೋದ ತಡ ಕಾಲು ಒತ್ತಕ್ಕೇನು ಬಂದಿಲ್ಲ, ದೆವ್ವ ಆಗ್ಬಿಟ್ಲು. ದೆವ್ವನ ಆಗ್ಬಿಟ್ಲು. ಅಯ್ಯೋ ಇದು ನಾನು ನುಂಗೇ ಬಿಡ್ತತಿ ಅಂದ, ನುಂಗೇ ಬಿಡ್ತ. ಹಿಂಗೈತ್ ನೋಡ್ರಿ ಜೀವನ.
ಇಷ್ಟು ಆಗೋದ್ರೊಳಗೆ ಜೀವನ ಮುಗಿದು ಹೋಗ್ಬಿಡ್ತದೆ. ಅವ ಎಲ್ಲಿ ಕುಂತಿದ್ದ ಅಂದ್ರೆ ಕಲ್ಪ ವೃಕ್ಷದ ಕೆಳಗೆ ಕೂತ್ಕೊಂಡಿದ್ದ. ಏನು ಕಲ್ಪನಾ ಮಾಡ್ತಾನೋ ಅದೆಲ್ಲ ಸಿದ್ಧಿಸುವಂತಹ, ಕೊಡುವಂತಹ ಶಕ್ತಿಯನ್ನು ಹೊಂದಿರುವಂತಹದ್ದು ಕಲ್ಪವೃಕ್ಷ. ಅದರ ಕೆಳಗೆ ಕೂತ್ಕೊಂಡಿದ್ದ, ಎಲ್ಲ ಸಿದ್ಧಿ ಆಯಿತು, ಎಲ್ಲವೂ ಲಭಿಸ್ತು. ಆದರೆ ಕೊನೆಗೆ ಭಯ ಮತ್ತು ದುರ್ಬುದ್ಧಿ, ಅತಿಯಾದ ಆಸೆ ಸೇರ್ಕೊಂಡ್ಬಿಡ್ತು. ಆ ಆಸೆಯ ಬಲಿಯೊಳಗೆ ಸಿಕ್ಕೊಂಡು ಅವನು ಏನಾಗ್ಬಿಟ್ಟ? ಸತ್ತು ಹೋಗ್ಬಿಟ್ಟ. ಮನುಷ್ಯನ ಬದುಕು ಕೂಡ ಇಷ್ಟೇ ಇದೆ. ಕಲ್ಪವೃಕ್ಷ ಅಂದ್ರೆ ನಮ್ಮ ಜೀವನನೇ ಒಂದು ಕಲ್ಪವೃಕ್ಷ. ನೀವೇನು ಬಯಸ್ತಿರೋ ಅದೆಲ್ಲ ಸಿಕ್ಕೋತ ಹೋಗ್ತದೆ ಇಲ್ಲೇ. ಆದ್ರೆ ಮನಃಪೂರ್ವಕ ಬಯಸಬೇಕು, ಅದಕ್ಕಾಗಿ ನಿರಂತರ ಪ್ರಯತ್ನ ಮಾಡಬೇಕು, ತಪಸ್ಸು ಮಾಡಬೇಕು. ತಪಸ್ಸು ಮತ್ತು ಪ್ರಯತ್ನ ನಿಮ್ಮಲ್ಲಿ ಇತ್ತು ಅಂದ್ರೆ ಬಯಸಿದ್ದೆಲ್ಲ ಸಿದ್ಧಿ ಆಗಲೇಬೇಕು. ಈ ಭೂಮಂಡಲನೇ ಒಂದು ಕಲ್ಪವೃಕ್ಷ. ಏನೇ ನಾವು ಕಲ್ಪನಾ ಮಾಡ್ಕೊಳ್ತೀವಿ ಎಲ್ಲವೂ ಸಿದ್ಧಿ ಆಗ್ತವೆ. ಆದ್ರೆ ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಬಯಸಬೇಕು. ಭೌತಿಕ ಆಸೆಗಳಿಗೆ ನಿಯಂತ್ರಣ ಇರಬೇಕು. ಉಣ್ಣಾಕ, ಉಡಾಕ, ಇರಾಕ ಎಷ್ಟು ಬೇಕೋ ಅಷ್ಟು ಬಯಸೋದು ತಪ್ಪಲ್ಲ. ಆದ್ರೆ ಅತಿ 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 ಅಂದ್ರೆ ಎಂದೂ ಕೂಡ ಅದಕ್ಕೆ ಮುಕ್ತಾಯ ಅನ್ನುವಂಥದ್ದಿಲ್ಲ. ಅದಕ್ಕೆ ಆಧುನಿಕ ಕವಿಯೊಬ್ಬ ಬರೆದಿರುವಂಥ ಮಾತು, ಬೇಕೆಂದರೆ ಅದೇ ನೋವು, ಸಾಕೆಂದರೆ ಅದೇ ನಲಿವು, ಆಸೆಗೆಲ್ಲಿದೆ ಬೇಲಿ ಈ ಲೋಕದಲ್ಲಿ, ಆಸೆಗೆಲ್ಲಿದೆ ಬೇಲಿ ಈ ಲೋಕದಲ್ಲಿ, ಇದ್ದುದನ್ನು ಕೊಟ್ಟು ಬಿಡು, ಆ ಸುಖಕ್ಕೆ ನಕ್ಕು ಬಿಡು, ನೀ ಸಿದ್ಧ ನೀ ಬುದ್ಧ ಮುದ್ದು ರಾಮ, ನೀ ಸಿದ್ಧ ನೀ ಬುದ್ಧ ಮುದ್ದು ರಾಮ ಅನ್ನುವಂಥ ಮಾತನ್ನು ಒಬ್ಬ ಕವಿ ಬರ್ಕೊಂಡು ಬಂದಿದ್ದಾನೆ. ಅದಕ್ಕೆ ಅತಿಯಾಗಿರುವಂಥ ಆಸೆಯನ್ನು ಮಾಡಿದರೆ ಆ ಆಸೆ ನಮ್ಮ ದುಃಖಕ್ಕೂ ಕಾರಣ ಆಗುತ್ತೆ, ಕೊನೆಗೊಂದು ದಿವಸ ನಮ್ಮ ಸರ್ವನಾಶಕ್ಕೂ ಅದೇ ಮೂಲ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನು ಇತಿ ಮಿತಿಯೊಳಗನೆ ಬದುಕುವಂತಹ ರೀತಿಯಲ್ಲಿ ನಾವು ಬದುಕಬೇಕು. ದೊರಕಲೇ ನದರೊಳು ಪರಿಣತಿ ದಳೆವುದೇ ಚಂದಮಮ ಅಂತ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಹಾಸಿಗಿದ್ದಷ್ಟು ಕಾಲು ಚಾಚು ಅಂತ ಗಾದೆ ಮಾತು ಕೂಡ ಹೇಳ್ತದೆ. ನಮ್ಗೇನು ದೇವ್ರು ಕೊಟ್ಟನ ಅದರೊಳಗೆ ತೃಪ್ತಿ ಪಡುವಂಥ ಮನಸ್ಸನ್ನು ನಾವು ಮೊದಲು ಗಳಿಸ್ಕೊಳ್ಬೇಕು. ಎಲ್ಲಿವರೆಗೆ ನಮಗೆ ತೃಪ್ತಿ ಇರೋದಿಲ್ವೋ ಅಲ್ಲಿವರೆಗೆ ಎಷ್ಟು ಸಾಧನೆ ಮಾಡಿದರೂ ಕೂಡ ಸಮಾಧಾನ ಇರಂಗಿಲ್ಲ.
ಸಾಧನೆಗಾಗಿ ಸಂತೋಷವನ್ನು ಬಲಿ ಕೊಡಬಾರದು, ಸಂತೋಷಕ್ಕಾಗಿ ಸಾಧನೆಯನ್ನು ಬಲಿ ಕೊಡಬಾರದು, ಬಿಡಬಾರದು. ಇವೆರಡನ್ನು ಸಮಾನವಾಗಿ ಇಟ್ಕೊಂಡು ಯಾವ ಮನುಷ್ಯ ಸಾಕ್ತಾನೋ ಅವನು ಸಾಧನೆನೂ ಮಾಡ್ತಾನ, ಸಮಾಧಾನನೂ ಇರ್ತಾನ. ಇದೇ ಬದುಕಿನ ರಹಸ್ಯ, ಬದುಕಿನ ಗುಟ್ಟು. ಅದನ್ನು ನಾವು ಅರ್ಥ ಮಾಡಿಕೊಂಡು ಜೀವಿಸಬೇಕು, ಬದುಕಬೇಕು ಅನ್ನುವಂತಹ ವಿಚಾರವನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ.